Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಡೇ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿನ್ನೆ ಗುರು ಪೂರ್ಣಿಮೆ, ಆದರೆ ನಾನು ನಿಜವಾಗ್ಲೂ ಪ್ರತಿ ವಾರ ಗುರುವಾರ ಮಾಡಿವೆ ನಾನು. ನಿನ್ನೆ ಏನಾಯಿತು ಅನ್ನೋದೇ ನಂಗೆ ಗೊತ್ತಾಗಲಿಲ್ಲ. ನನಗೆ ಗುರುವಾರ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಯಾವಾಗಲೂ ಗುರುವಾರ ಅಂದರೆ ಖುಷಿ ಖುಷಿಯಾಗಿ ಮಾಡಿವೆ. ಐದೂವರೆಗೆ ಎದ್ಬಿಟ್ಟು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಮಾಡಿವೆ. ಆದರೆ ಎದ್ದೇಳೋಕ್ಕೂ ಆಗಲಿಲ್ಲ, ಏನೋ ಒಂಥರ ಬೇಜಾರು, ಹೇಳ್ಕೊಳಕ್ಕಾಗಲ್ಲ, ಆ ಥರ ಸಂಕಟ ನನಗೆ. ನನಗೆ ಏನಕ್ಕೆ ವಾರ ಮಾಡಬೇಕು, ನಾನು ಏನು ವಾರ ಮಾಡಿ ದೇವ್ರು ನನಗೇನು ಒಳ್ಳೇದು ಮಾಡಿದ್ದಾರೆ ಆ ಥರ ಎಲ್ಲ ಅನ್ನಿಸ್ಬಿಡ್ತು ನಿಜ ನನಗೆ ಅವತ್ತು. ಆಮೇಲೆ ಆವತ್ತು ಗುರುವಾರನೂ ಮಾಡಲಿಲ್ಲ, ಗುರುಪೂರ್ಣಿಮೆನೂ ಮಾಡಲಿಲ್ಲ ನಾನು. ಹೋದರೆ ಸ್ಕೂಲ್ಗೆ ಹೋದರೆ ಅದೇ ಬೇಜಾರಲ್ಲಿ ಸ್ಕೂಲ್ಗೆ ಹೋದೆ. ತಿಂಡಿ ತಿನ್ನೋಕ್ಕೂ ಮನಸ್ಸಿಲ್ಲ, ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ, ಏನಕ್ಕೂ ಇಲ್ಲ, ಯಾವುದಕ್ಕೂ ಮನ್ಸು ಬರಲೇ ಇಲ್ಲ ನನಗೆ. ಒಂಥರ ಬೇಜಾರು, ಜಿಗುಪ್ಸೆ ಅಂತಾರಲ್ಲ ಜೀವನದಲ್ಲಿ, ಆ ಥರ ಅನ್ನಿಸ್ಬಿಟ್ಟಿತ್ತು ನನಗೆ ನಿನ್ನೆ. ಸರಿ ಅಂದ್ಬಿಟ್ಟು ನಾನೇನು ಅಲ್ಲೋದೆ, ಅಲ್ಲಿ ಸ್ಕೂಲಲ್ಲೆಲ್ಲ ಮುಗೀತು. ಇನ್ನೇನು ಮನೆಗೆ ಬರೋದು ಇನ್ನೊಂದು ಎರಡು ಪೀರಿಯಡ್ ಇದೆ ಅನ್ನೋ ಹಂಗೆ ಬಿ ಒ ಆಫೀಸರ್ ಬೇರೆ ಬಂದ್ಬಿಟ್ಟಿದ್ರು. ನಾನು ಯಾವತ್ತೂ ಮಕ್ಕಳಿಗೆ ಹೊಡಿತಿರ್ಲಿಲ್ಲ, ಅವತ್ತು ಬೇರೆ ಮ ಒಂದು ಮಗುಗೆ ಹೊಡೆದ್ಬಿಟ್ಟೆ. ಅವ್ರ ಮುಂದೆ ಅವ್ರು ಬರೋದಕ್ಕೂ ನಾನು ಹೊಡಿಯೋಕ್ಕೂ ಒಂದೇ ಆಗೋಗ್ಬಿಡ್ತು. ಅದೇ ಅದು ಏನಾಯಿತು ಅನ್ನೋದೇ ಗೊತ್ತಾಗಿಲ್ಲ ನನಗೆ. ವಾರನೂ ಮಾಡ್ಕೊಂಡು ಹೋಗಿರ್ಲಿಲ್ಲ, ಮನಸ್ಸು ಇರಲಿಲ್ಲ, ಬೇಜಾರಾಗೋಯ್ತು. ನಾನೇನೂ ಮಾಡಲಿಲ್ಲ ಗುರುವಾರ. ಅದಕ್ಕೆ ಇವತ್ತು ಶುಕ್ರವಾರ ಬೇಗನೆ ಎದ್ದು ಆಷಾಢನೇ ಮೂರನೇ ಶುಕ್ರವಾರನ ಮಾಡೋಣ ಅಂದ್ಬಿಟ್ಟು ಬೇಗ ಎದ್ದು ಹಿಂದೆ ಮುಂದೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು. ಫುಲ್ ಏನೋ ಬಾಗಿಲೆಲ್ಲ ತೊಳೆಯೋಕ್ಕಾಗಲ್ಲ, ಯಾಕೆಂದರೆ ಕಾಳುಗಳ್ನ ತಂದು ಅಡ್ಕಿದ್ದೀವಿ. ಕಾಳೆಲ್ಲ ಬಿಡಿಸಿ ಬಿಡಿಸಿ ಮಳೆ ಬರ್ತಿದೆಯಲ್ಲ, ಜಗ್ತಿ ಎರಡು ಎರಡು ಕಡೆ ಜಗ್ತಿನ ತೊಳೆಯೋಕ್ಕಾಗಲ್ಲ, ಸ್ವಲ್ಪ ಮಧ್ಯದ ಮಾತ್ರ ತೊಳ್ಕೊಂಡು ಅಲ್ಲಿ.
ಮುಂದೆ ಎಲ್ಲ ತೊಳೆದು ರಂಗೋಲಿ ಬಿಟ್ಟು ಹಿಂದೆ ಬಂದೆ. ಹಿಂದೆ ಮಳೆ ಹಿಡ್ದಾಗಿಂದಲೂ ನಾನು ಹಿಂದೆ ಸರಿಯಾಗಿ ಕ್ಲೀನೇ ಮಾಡೋಕ್ಕೈತಲ್ಲ, ಫುಲ್ ಪಾಚಿ ಬಂದ್ಬಿಟ್ಟೈತೆ. ಇವಾಗೆಲ್ಲ ಸ್ವಲ್ಪ ಒಣಗಿತ್ತಷ್ಟೇ, ಅದನ್ನು ನೀಟಾಗೆಲ್ಲ ಗುಡ್ಸೋಣ ಅಂದ್ಬಿಟ್ಟು ಅದು ತೊಳೆದಂಗೆ ಇದೆ, ಆದರೆ ಪಾಚಿ ಎಲ್ಲ ಬಂದ್ಬಿಟ್ಟಿದೆ. ಅದೆಲ್ಲ ಗುಡಿಸಿ ಹಿಂದೆ ಬಾಗಿಲಿಗೂ ಹೊಸ್ಲಿಗೆಲ್ಲ ನೀರು ಹಾಕಿ ಹೂವು ಇಟ್ಟು ರಂಗೋಲಿ ಹಾಕ್ತೀನಿ ಪ್ರತಿದಿನವೂ. ಒಂದೊಂದು ದಿನ ಟೈಮ್ ಸಾಲಿಲ್ಲ ಅಂದಿದ್ದ ದಿನ ಮಾತ್ರ ಮಾಡಲ್ಲ. ಅದು ಯಾಕೆ ನಾನು ರಂಗೋಲಿ ಇಡೋದು, ಅದು ಅಲ್ಲಿಂದ ಹಸುಗಳು ಒಳಗಡೆ ಬರೋದು, ಅಲ್ಲೂ ಲಕ್ಷ್ಮಿ ಬಂದಂಗಲ್ವ, ಅದು ಲಕ್ಷ್ಮಿ ಬರೋ ಜಾಗನೇ. ಅದಕ್ಕೋಸ್ಕರ ಹಿಂದೆ ಬಾಗಿಲಿಗೆ ಪ್ರತಿದಿನ ಎದ್ದಿದ್ದ ತಕ್ಷಣವೇ ಮುಂದೆ ಏನು ನಾನು ಮಾಡ್ತೀನಿ ಬಾಗಿಲಿಗೆ ಅದೇ ಥರ ಹಿಂದೆ ಬಾಗಿಲಿಗೂ ಮಾಡ್ತೀನಿ. ಅಲ್ಲಿ ಸ್ವಲ್ಪ ಹೂವು ಇನ್ನು ಶುಕ್ರವಾರಕ್ಕೆ ಹೂವು ಕುಯ್ದು ಇಟ್ಬಿಡೋಣ ಅಂದ್ಬಿಟ್ಟು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಹೂವು ಎಲ್ಲ ಕುಯ್ದು, ಇನ್ನೂ ಎಲ್ಲ ಹೂವು ಸಿಗೋದು, ಆದರೆ ಬಿಡ್ಸೋಕ್ಕೆ ನನಗೆ ಟೈಮ್ ಇಲ್ಲ ಅಂದ್ಬಿಟ್ಟು ಹೂವು ಎಲ್ಲ ಕುಯ್ದುಬಿಟ್ಟು ಒಳಗಡೆ ಇಟ್ಟೆ. ಇನ್ನು ನಮ್ಮ ಮನೆಯವ್ರು ಇನ್ನೂ ಹಸು ಕರು ಬಿಟ್ಕೋತಿರ್ಲಿಲ್ಲ, ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರು ಅವರೂ ಹಾಲು ಬಿಟ್ಕೊಳ್ಳೋಕ್ಕೆ. ನಾನು ಇನ್ನು ತಿಂಡಿ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ಒಂದು ಗ್ಲಾಸ್ ಬಿಸಿನೀರು ಮಾಡಿಕೊಂಡು ಕುಡಿದ್ಬಿಟ್ಟು ನಾನು ಕುಡಿದು ನಮ್ಮ ಮನೆಯವ್ರಿಗೂ ಕೊಟ್ಟು ಅಡುಗೆ ಮನೆ ರಾತ್ರಿ ಹೊತ್ತೇ ಕ್ಲೀನ್ ಮಾಡಿಬಿಡ್ತೀನಿ. ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ಒರೆಸ್ಬಿಡ್ತೀನಿ. ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗಿದ್ರೂ ಏನಿಲ್ಲ, ಆರಾಮಾಗಿ ತಿಂಡಿ ಮಾಡ್ಕೊಂಡು ಹೋಗೋದಲ್ಲ ಅಂತ. ಮುಂಚೆ ಎಲ್ಲ ನೈಟ್ ಹೊತ್ತೇ ಸಾಂಬಾರೆಲ್ಲ ಮಾಡಿ ತಿಂಡಿಗೆಲ್ಲ ರೆಡಿ ಮಾಡಿವೆ. ಇವಾಗ ನನಗೆ ಕಾಲು ಗಂಟೆ ಅಲ್ಲಿ ಇನ್ನೂ ಸ್ವಲ್ಪ ಟೈಮ್ ಸಿಗುತ್ತೆ ಅಂದ್ಬಿಟ್ಟು ಇವಾಗ ಅಷ್ಟು ರಾತ್ರಿಯೇ ನೈಟೆಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳಲ್ಲ, ಬೆಳಗ್ಗೆ ಎದ್ದು ಫ್ರೆಶ್ಶಾಗಿ ಅಡುಗೆ ತಿಂಡಿ ಎಲ್ಲ ಮಾಡ್ತೀನಿ. ನನ್ನ ಮಗ ಕೇಳಿದ್ದ ರಾತ್ರಿಯೇ, ಅಮ್ಮ ನನಗೆ ಬೆಲ್ದನ್ನ ಮಾಡಿಕೊಡಮ್ಮ ಬೆಲ್ದನ್ನ ಮಾಡಿಕೊಡಮ್ಮ ಅಂತ. ಅದೇ ಸಿಹಿ ಸಿಹಿ ಪೊಂಗಲು, ಖಾರ ಪೊಂಗಲ್ ಮಾಡೋಕ್ಕೋಗಲಿಲ್ಲ. ರಾತ್ರಿದು ಸ್ವಲ್ಪ ಅನ್ನ ಉಳಿದಿತ್ತಲ್ಲ, ಅದಕ್ಕೆ ಸಿಹಿ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಮನೇಲಿ ಏನೋ ನ್ಯಾಚುರಲ್ ಬೆನ್ ಬೆಲ್ಲ ಇತ್ತು, ಆರ್ಗ್ಯಾನಿಕ್ ಬೆಲ್ಲ ಇತ್ತು, ಅದನ್ನು ಹಾಕಿ ಅದನ್ನು ಇಟ್ಬಿಟ್ಟೆ. ಇನ್ನು ನಮ್ಮದೇ ನಿನ್ನೆ ಸ್ಕೂಲಿಂದ ಬಂದು ತಡ್ನಿ ತಳ್ಳನ್ನ ಸೊಪ್ಪನ್ನ ತಂದಾಕಿದ್ರು. ತಳ್ಳನ್ನ ಬಿಡಿಸಿದ್ನಲ್ಲ, ಆಗ ಸ್ವಲ್ಪ ಕಾಯಿ ಕಾಯಿ ಸಿಕ್ಕಿತ್ತು ತಣ್ಣೆಕಾಯಿ, ಅದನ್ನು ಬಿ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೆ ನಾನು. ಸಾಕಮ್ಮ ನಾನು ಸೇರಿಕೊಂಡು ತಳ್ಳು ಬಿಡಿಸಿ ಸ್ವಲ್ಪ ಹಸಿ ಕಾಳೆಲ್ಲ ಇದ್ವಲ್ಲ ಅದನ್ನು ಸಾಕಮ್ಮನೇ ನಾನು ಸೇರಿಕೊಂಡು ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ. ಕರೆಂಟೆಲ್ಲ ಈಗ ರೆಡಿಯಾಗಿದೆ, ಫ್ರಿಜ್ಜೆಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಅದರಿಂದ ಪಲಾವ್ ಮಾಡೋಣ ಅಂದ್ಕೊಂಡೆ. ಇನ್ನು ಮಧ್ಯಾಹ್ನ ಸಾಂಬಾರು ಏನು ಮಾಡೋದು, ತಿರ್ಗಾ ಸಾಂಬಾರಿಗೆ ಬೇರೆ ಏನಾದ್ರು ಮಾಡು ಮಾಡಬೇಕಾಗುತ್ತೆ, ಲೇಟು ಆಗಿಬಿಡುತ್ತೆ ನನಗೆ, ಮನೆ ಒರೆಸಿರ್ಲಿಲ್ವಲ್ಲ ಅಂದ್ಬಿಟ್ಟು. ಸರಿ, ತರಕಾರಿ ಇದ್ದು ತುಂಬ ಚೆನ್ನಾಗಿರುತ್ತೆ, ತಡ್ನಿಕಾಳು ಹಾಕ್ಬಿಟ್ಟು ತರಕಾರಿ ಸಾರು ಮಾಡಿದ್ರೆ ಮಸಾಲೆ ಸಾರು ಸೂಪರಾಗಿರುತ್ತೆ ಅಂದ್ಬಿಟ್ಟು ಮಸಾಲೆ ಸಾರನ್ನು ಮಾಡಿಕೊಂಡೆ. ರುಬ್ಬಕ್ಕೆ ಈರುಳ್ಳಿ, ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡೆ. ಹಸಿ ಕಾಳಿಗೆ ಹುಣಸೆ ಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಬಿಟ್ಟರೆ. ಇಷ್ಟನ್ನು ರುಬ್ಕೊಂಡು ಮಸಾಲೆ ರೆಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ಕಾಳು, ಹಸಿ ಕಾಳು ತಣ್ಣಿ ಕಾಳು ಜೊತೆಗೆ ಆಲೂಗೆಡ್ಡೆ ಇತ್ತು, ಮತ್ತು ಒಂದು ಗೆಡ್ಡೆ ಕೋಸಿತ್ತು, ಎರಡು ಆಲೂಗೆಡ್ಡೆ, ಗೆಡ್ಡೆಕೋಸು, ಮೂರು ಟೊಮೊಟೊ. ಹುಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಅಂದ್ಬಿಟ್ಟು ಅಷ್ಟನ್ನ ತರಕಾರಿ ಹಾಕ್ಕೊಂಡು ರುಬ್ಕೊಂಡು ಮಸಾಲೆ ಎಲ್ಲನೂ ರುಬ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅದನ್ನು ಸಾಂಬಾರನ್ನ ರೆಡಿ ಕೂಗ್ ಕೂಗ್ಸೋಕೆ ಇಟ್ಬಿಟ್ಟೆ. ಇನ್ನು ಒಂದು ಸೈಡಲ್ಲಿ ಕುಕ್ಕರಲ್ಲಿ ಏನು ಕೂಗಿತ್ತು ಸಿಹಿ ಪೊಂಗಲ್ಗೆ ಅದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆ ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ, ಕಾಯಿ ಸಾರಿ ಕೊಬ್ಬರಿನ ಅಷ್ಟನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಏಲಕ್ಕಿ ಕೆಜ್ಜಿ ಅದರೊಳಗಡೆನೆ ಹಾಕ್ಕೊಂಡೆ. ಕುಕ್ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಘಮ ಘಮ ಅನ್ನಬೇಕು. ಅದಾದಮೇಲೆ ನಾವೇನು ಕೂಗ್ಸಿರ್ತೀವಿ ಸಿಹಿ ಪೊಂಗಲ್ದು ಬೆಲ್ಲ ಮತ್ತು ಅಕ್ಕಿ ಎಲ್ಲ ಹಾಕಿ ಅದನ್ನು ಮಾಡಿಕೊಂಡು ಅದನ್ನು ಸೈಡಲ್ಲಿ ಮಾಡಿಕೊಂಡೆ. ಅದನ್ನು ರೆಡಿ ಆಯಿತು. ಮತ್ತು ಸಾಂಬಾರು ಒಂದು ಸೈಡ್ ರೆಡಿ ಆಯಿತು. ಇನ್ನೂ ಅನ್ನ ಮಾಡಬೇಕಾಗಿತ್ತು, ಮುದ್ದೆ ಮಾಡಬೇಕಾಗಿತ್ತು. ಅಷ್ಟರೊಳಗಡೆ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮನೆ ಒರೆಸ್ಬೇಕಾಗಿತ್ತಲ್ಲ, ಅದನ್ನು ಒಂದು ಸೈಡಲ್ಲಿ ಇಟ್ಟು ಮನೆಯೆಲ್ಲ ಒರೆಸ್ಕೊಂಡು ಹಾಲ್ನವೆಲ್ಲ ತೊಳೆದಿಟ್ಟು ನಾನು ಸ್ನಾನ ಮಾಡ್ಕೊಬಂದು ದೇವ್ರನ್ನ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡಿದೆ. ನೆನ್ನೆ ಏನು ಕ್ಲೀನ್ ಮಾಡಿರಲಿಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ ದೇವ್ರ ಮನೇನ. ಹೂವು ಎಲ್ಲ ಇಟ್ಬಿಟ್ಟು ಮತ್ತು ಬೆಲ್ಲದನ್ನ ಏನು ನೈವೇದ್ಯಕ್ಕೆ ಅಂತ ಮಾ ಆಯಿತು ಸಾರಿ ಮಾಡಿದ್ದೆ. ಏಮು ನನಗೂ ಆಗುತ್ತೆ ಬಾಕ್ಸಿಗೆ, ದೇವ್ರಿಗೂ ನೈವೇದ್ಯಕ್ಕಾಗುತ್ತೆ ಅಂದ್ಬಿಟ್ಟು ಬೆಲ್ಲದನ್ನೂ ಅದನ್ನು ಇಟ್ಟು ಎಲ್ಲ ಪೂಜೆ ಮಾಡಿದೆ. ಮನೇಲಿ ಅದೇ ಮಾಮೂಲಿ ಕೊಬ್ಬರಿ ಎಣ್ಣೆ ದೇವ್ರಿಗೆ ಏನು ತರ್ತೀವಿ ಆ ಎಣ್ಣೆ ಖಾಲಿಯಾಗಿತ್ತು. ಮಾಮೂಲಿ ನಾನು ಅಡುಗೆ ಮನೆಗೆ ಏನು ಯೂಸ್ ಮಾಡ್ತೀನಿ, ಅಡುಗೆ ಮನೆಗೆ ಯೂಸ್ ಮಾಡೋಕ್ಕೂ ಕೊಬ್ಬರಿ ಎಣ್ಣೆ ಖಾಲಿಯಾಗಿತ್ತು. ಅದಕ್ಕೆ ಮಾಮೂಲಿ ಅಂಗಡಿ ಎಣ್ಣೆ ಸನ್ ಪ್ಯೂರು ಆ ಥರ ತರಿಸ್ಕೊಂಡು ಅದರ ಅದನ್ನೇ ದೇವ್ರಿಗೆಲ್ಲ ಹಾಕಿ ಪೂಜೆನ ಮಾಡಿದೆ. ಏನೋ ಒಂಥರ ಖುಷಿ ಶುಕ್ರವಾರ. ನನಗೆ ಗುರುವಾರ ಮಾಡಿಲ್ಲ ಅನ್ನೋದೇ ಒಂದು ಬೇಜಾರಾಗೋಗ್ಬಿಟ್ಟಿತ್ತು ನನಗೆ. ಅದಕ್ಕೆ ಶುಕ್ರವಾರನ ಚೆನ್ನಾಗಿ ಮಾಡ್ತಾಯಿದ್ದೀನಿ. ನನಗೆ ಎಲ್ಲ ಹೇಳೋ ರೀತಿ ಮಾಡಿ ಮಾಡೋಕ್ಕಾಗೋದಿಲ್ಲ. ನನಗೆ ಹೆಂಗೆ ಅನಿಸುತ್ತೆ ಮನಸ್ಸಿಗೆ ಅದೇ ಥರ ನಾನು ಮಾಡೋದು. ಏನು ಹೇಳ್ತಾರೆ, ಶುಕ್ರವಾರ ಅಷ್ಟೊತ್ತಿಗೆ ಹೇಳ್ಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ನನಗೆ ಹೇಳ್ಬೇಕು ಅನ್ನೋ ಅನ್ಸು ಮನಸ್ಸಿದ್ರೆ ಖಂಡಿತ ಹೇಳ್ತೀನಿ. ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ, ನನ್ನ ಲೈಫಲ್ಲಿ ಒಂದಿನನೂ ಆ ಥರ ಏನೂ ಹಚ್ಚಿಲ್ಲ. ನಿಂಬೆಹಣ್ಣು ದೀಪ ಆಗಲಿ ಏನೂ ಹಚ್ಚಿಲ್ಲ. ಬರೀ ಲಕ್ಷ್ಮೀ ಪೂಜೆ ಮಾತ್ರ ನಾನು ಅವೆಲ್ಲ ಮಾಡ್ತೀನಿ ಅಷ್ಟೇ.
ಲಕ್ಷ್ಮೀ ಪೂಜೆಲೂ ಏನೇನೋ ಹೇಳ್ತಾರೆ, ಹಿಂಗೆಲ್ಲ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ. ಆದರೆ ನನಗೆ ಹೆಂಗೆ ಅನಿಸುತ್ತೆ ಅದೇ ಥರ ನಾನು ಲಕ್ಷ್ಮೀ ಪೂಜೆ ಮಾಡೋದು. ದೇವರು ನಾವು ಈ ಅದ್ಧೂರಿಯಾಗಿ ಮಾಡಬೇಕು ಅಂದರೆ ದೇವರು ಒಲಿಯುತ್ತೆ ಅಂತ ಏನಿಲ್ಲ. ನಮ್ಗೆ ಹೆಂಗೆ ಅನಿಸುತ್ತೆ, ನಮ್ಮ ಮನಸ್ಸಿಗೆ ದೇವ್ರನ್ನ ಹೆಂಗೆ ಕೇಳ್ಕೊತೀವಿ ಆ ಥರ ಕೇಳಿದ್ರು ಸಾಕು, ದೇವರು ನಮಗೆ ಒಳ್ಳೇದು ಮಾಡ್ತಾರೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡು ನನಗೆ ಹೆಂಗೆ ಅನಿಸುತ್ತೋ ಆಗ ಪೂಜೆ ಮಾಡ್ತಾಯಿದ್ದೀನಿ. ಯಾರು ಏನೋ ತಪ್ಪು ತಿಳ್ಕೊಬೇಡಿ.
ನೀವು ರಾಯರ ಬಗ್ಗೆ ಮಾತಾಡಿದಾಗ ಮಂತ್ರಾಲಯಲ್ಲಿ ಬರ್ದಿರ್ತಾರಲ್ಲಮ್ಮ, ಪೂಜ್ಯಾಯ ನಿಮ್ಗೆ ಹೇಳಿ
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ.
ಕರೆಕ್ಟ್. ಅಲ್ಲಿ ಎರಡು ಪದ ಬರುತ್ತೆ, ಒಂದು ಕಲ್ಪವೃಕ್ಷ, ಇನ್ನೊಂದು ಕಾಮಧೇನು. ಎರಡು ಯಾಕೆ ಬರುತ್ತೆ ಅಂತ ಹೇಳ್ತೀವಿ. ಒಬ್ರು ಹಿರಿಯರು ಹೇಳಿದ್ರು, ಎರಡು ಎಲ್ಲ ಕೊಡುತ್ತೆ. ಕಾಮಧೇನು ನೀವು ಕೇಳಿದ್ದನ್ನೆಲ್ಲ ಕೊಡುತ್ತೆ, ಕಲ್ಪವೃಕ್ಷನೂ ನೀವು ಕೇಳಿದ್ದೆಲ್ಲ ಕೊಡುತ್ತೆ.
ಕಲ್ಪವೃಕ್ಷ ಕೊಡುತ್ತೆ.
ಎರಡು ಯಾಕೆ ಬಂತು ಅಂದ್ರೆ ಕಲ್ಪವೃಕ್ಷ ಒಂದೇ ಕಡೆ ಇರುತ್ತೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸ್ಕೂಲ್ಗೆ ರೆಡಿ ಆದೆ. ಶುಕ್ರವಾರ ಅಲ್ವಾ, ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಸದ್ಯ ವ್ಯಾನ್ ಬಂದಿರಲಿಲ್ಲ. ನೀಟಾಗೆಲ್ಲ ರೆಡಿಯಾಗಿ ನನ್ನ ಮಗನು ಅವನು ರೆಡಿ ಮಾಡಿ, ಅವ್ರ ಅಪ್ಪನೇ ಇವತ್ತು ರೆಡಿ ಮಾಡಿದ್ರು. ರೆಡಿ ಮಾಡಿ ಅವನಿಗೆ ಸಿಹಿ ಪೊಂಗಲ್ನೇ ಹಾಕ್ಕೊಟ್ಟೆ. ಅವನು ತಿಂತಾ ಇದ್ದ ಸಿಹಿ ಪೊಂಗಲು. ಅದು ಏನು ಸ್ವೀಟು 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 ಅಂತಾನೆ, ಅಷ್ಟು ಸ್ವೀಟ್ ಅಂತಾನೆ. ನಾನು ನೀಟಾಗೆಲ್ಲ ರೆಡಿಯಾಗಿ ಹಾಗೇ ಒಂದು ವೀಡಿಯೋ ಮಾಡಿಕೊಂಡೆ ನಾನು. ತುಂಬ ದಿನ ಆಗಿತ್ತು ಈ ಥರ ಎಲ್ಲ ವೀಡಿಯೋ ಮಾಡಿರಲಿಲ್ಲ. ಇವತ್ತು ನಾನು ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿ ಕಾಣಿಸ್ತಿದ್ದೀನಲ್ವ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ನನ್ನ ಮಗನ ಕೇಳಿದೆ, ನನ್ನ ಮಗ ಹೇಳ್ದ ಹೆಂಗಿದೆ ನಾನು ಅಂದರೆ ಏನೂ ಇಲ್ವಲ್ಲ, ಈಗ ಅವನೇ ನನಗೆಲ್ಲ ಹೇಳಬೇಕು.
ನನ್ನ ಮಗ ತಿಂತಾವ್ ನೋಡಿ ಬೆಲ್ದನ, ದೇವರಿಗೆ ನೈವೇದ್ಯ ಮಾಡಿತ್ತು. ಅವನು ರಾತ್ರಿ ಕೇಳ್ದ ಅಲ್ವಾ ಬಗ್ಗರೆ, ಹೆಂಗಿದ್ಯೋ
ಅದು ಸೂಪರ್ ಆಗಿದೆ.
ತಿನ್ಕೋಬೇಕು ಫುಲ್ಲು ಬೇಗ ಫಾಸ್ಟಾಗಿ, ಇನ್ನು ಹತ್ತೇ ನಿಮಿಷ ಟೈಮ್ ಇರೋದು, ಇನ್ನೂ ಶೂ ಹಾಕಿಲ್ಲ, ಬೇಗ ತಿನ್ಕೊಬಿಡುವ, ತಿನ್ಕೊಬಿಡು.